ಹಿಂಗ್ ನೋಡ್ತೀವಿ, ಏನು ಮಾತಾಡಲ್ಲ, ಸೈಲೆಂಟ್ ಆಗೋಗ್ಬಿಡ್ಲ.
ಇವಾಗ ಸೈಲೆಂಟ್ ಆಗುತ್ತೆ ಅದು.
ಅದ್ ನಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ ಬರುತ್ತೆ ವಿಡಿಯೋ.
ಅಲ್ಲ, ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು ನೋಡ್ದ ಇನ್ಸ್ಟಾಗ್ರಾಮ್ ಅಲ್ಲಿ, ಅದೇ ಕೊರಿಯನ್ ಬಾಯ್ ಫ್ರೆಂಡ್ ಹೆಂಗಿದ್ದ ಅಂತ.
ನೋಡ್ದೆ ಬುಲ್ಲಿನ ಅದನ್ನ ನೀನು?
ಇಲ್ಲ.
ಮುದುಕ.
ಅವ್ನ್ ಕೊರಿಯನ್ ನಾವು ವೇಟ್ ಮಾಡ್ತಾ ಇರ್ತಾನೆ.
ಹಾಯ್ ಬ್ರೋ, ಇವಾಗ 26 ಜನ ಪ್ರಪೋಸ್ ಮಾಡೋರು ಅಂತಂದ್ರೆ
26 ಜನ ಪ್ರಪೋಸ್ ಮಾಡಿ ಯಾರಪ್ಪ?
29.
29.
29 ಎಷ್ಟು ಪ್ರೌಡಾಗಿ ಹೇಳ್ಕೊತಾರ ನೋಡು.
ಏನೋ ಸಾಧಿಸ್ಬಿಟ್ಟೆ ಬಿಡು.
ಎಷ್ಟ್ ಜನ ಅವ್ರು ನಿಮ್ ಕ್ಲಾಸಲ್ಲಿ ಹುಡುಗರು?
ಏನ್ ಎಲ್ಲ ಹುಡುಗರು ನಿಮ್ ತರಾನೇ ಇರ್ತಾರ?
70 ಅಲ್ಲ, ಟೋಟಲ್ 78.
ಎಲ್ಲಾ ಹುಡುಗರು ಅಂತರ ಇರ್ತಾರಲ್ಲ ಈಗಿರೋ ಜನರೇಷನ್ ಆ ತರ
ಅದ್ರಲ್ಲಿ 29 ನಿನಗೆ ಪ್ರಪೋಸ್ ಮಾಡಿದಾರಾ?
ಅಲ್ಲ, ನಮ್ಮ ಜನರೇಷನ್
ಇಲ್ಲ ಇಲ್ಲ, ಬರೀ ಕಾಲೇಜ್ ಅಲ್ಲ.
ಅಲ್ಲಿ ಚಡ್ಡಿ ತೂತಾಗಿದೆ ಇಲ್ವ ಅಂತ ನೋಡ್ಕೊಂಡು ಇರ್ತಾ ಇದ್ವಿ ನಾವು.
ನಮ್ ತೂತಾಗಿದ್ರು ಸುಮ್ನೆ ಕೈಯಿಂದ ಇಟ್ಕೊಂಡು ಹೋಗ್ತಿದ್ವಿ.
ಮುಚ್ಚಿಕೊಂಡು
ಅಲ್ಲ, ಹಿಂಗ್ ಕೆಳಗೆ ಬಗ್ ನೋಡ್ಕೊಂತ ಇದ್ವಿ, ಚಡ್ಡಿ ತೂತಾಗಿದೆ ಏನೋ ಗೊತ್ತಿಲ್ವಲ್ಲಪ್ಪ ಅಂತ.
ಆ ಚಿಂತೆ ಅವಾಗ.
ಆ ಚಿಂತೆ ನಮ್ಗೆ ಅವಾಗ.
ಇವಾಗ ಇವಾಗ
ಈಗ ಹುಡುಗರು ಡೈರೆಕ್ಟ್ ಆಗಿ ಹೋಗಿ ಮಾತಾಡಿಸ್ತಾರೆ ಹುಡುಗರು.
ಆವಾಗ ಅಂದ್ರೆ ಏನಂದ್ರೆ ಅಷ್ಟು ಹುಡುಗಿರು ಮೇಕಪ್ ಮಾಡ್ತಿಲ್ಲ, ಮಗ ಎಲ್ಲ ಹಿಂಗ ಇರ್ತಿತ್ತು.
ಹೆಂಗಿದ್ರು ಹಂಗೆ ಇದ್ ಬಂದ್ಬಿಟ್ಟು
ಏ, ಅದು ನ್ಯಾಚುರಲ್ ಅದು.
ಇವಾಗೆಲ್ಲ ಫುಲ್ ಕೊರಿಯನ್ ಇನ್ಫ್ಲುಯೆನ್ಸರ್ ಆಗಿಬಿಟ್ಟು
ಆ
ಏನ್ ಮಗಕ್ಕೆ
ಎಲ್ಲ ಹುಡುಗಿರೆಲ್ಲ ಫುಲ್ ಅದೇ ತರ ಜಡೆಗಳು
ಅವಾಗ ಜಡೆಗಳು ಅವೆಲ್ಲ, ಇವಾಗ ಆತರ ಜಡೆಗಳೆಲ್ಲ ಹಾಕ್ತಾರ? ಹಾಕಲ್ಲ.
ಎಲ್ಲ ಬ್ಯಾಗಿ ಪ್ಯಾಂಟ್ಗಳು ಇವಾಗ.
ಜಡೆ ಹಾಕೋ ಬಂದಿಲ್ಲ ಅಂದ್ರೆ ಅವ್ರಿಗೆ,
ಅವಾಗೆಲ್ಲ ಪಾಪ ಚೂಡಿದಾರ.
ಜಡೆ ಹಾಕೋ ಬಂದಿಲ್ಲ ಅಂದ್ರೆ ಜಡೆ ಕ್ಲಾಸಲ್ಲಿ ಹಾಕಿರೋರು.
ಇಲ್ಲ, ನಮ್ಗೆ ಅದು ಜಡೆ ಹಾಕಿಲ್ಲ ಅಂದ್ರೆ ನಮ್ಗೆ ಕಂಫರ್ಟಬಲ್ ಅನ್ಸ್ತಾ ಇರ್ಲಿಲ್ಲ.
ಇವಾಗೆಲ್ಲ 10 ಇಂಗ್ಲಿಷ್ ಮಾತಾಡಿದ್ರೆ ಒಂದೇ ಒಂದ್ ಕನ್ನಡ.
ಹ್ಮ್
ಅದೆಲ್ಲ ಆಗಿತ್ತು.
ಹ್ಮ್.
ಏನು
ನೀನು ಫುಲ್ ಬ್ಲಶ್ ಆಗ್ತಾ ಇದ್ದೇನ ಮಾಡ್ದಾಗ.
ಈ ಈ ಅಂತ
ನಾನ್ ಇಲ್ಲ ಇಲ್ಲ
ಆವಾಗ ಭಯ ಬಿದ್ದಿರ್ತಾರ, ಈ ಬಡ ಗುರು.
ಸೇನಾನಿ
ನೀನು ಸ್ವಲ್ಪ ನಕ್ಕಿದ್ರೆ ಅವ್ನ್ ಪ್ರಪೋಸ್ ಮಾಡ್ತಾ ಇದ್ನ, ಸ್ವಲ್ಪ ಜೋರಾಗಿ ನಗ್ಬೇಕಾಯ್ತಾನೆ.
ಅದನ್ನೇ
ನೋಡಿರ್ತಾರ ಅದು ದಂತ ದಂತ.
ಒಂದು ದಂತ ಕತೆ
ಹುಡುಗರಿಗೆ ಏನ್ ಜಾಸ್ತಿ ಪ್ರಪೋಸ್ ಮಾಡಲ್ಲ, ಹುಡುಗಿರಿಗೆ ಜಾಸ್ತಿ ಮಾಡ್ತಾರೆ.
ನಮ್ಗೆ ಕರೆಕ್ಟಾಗಿ ಹೋದ್ರೆ ಸಾಕಾಗಿತ್ತು, ಬಂದ್ರೆ ಸಾಕಾಗಿತ್ತು.
ನಾವು ಕಾಲೇಜ್ ಟೈಮ್ ಬರೀ ಸ್ಪೋರ್ಟ್ಸ್, ಬೆಳಿಗ್ಗೆ 4:30ಗೆ ಎದ್ದು ಸ್ನಾನ ಮಾಡ್ಕೊಂಡು, ಏ ಹ್ಞೂ ಡಿಗ್ರಿ ನಾನು ಹಂಗೆ ಬ್ರೋ.
ಯಾವಾಗೂ ಇದೊಂದು ಡೈಲಾಗ್ ಹೇಳ್ತೀರಾ ಅಷ್ಟೇ.
ಮಧ್ಯಾಹ್ನ ಊಟ ಬೆಲ್ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ತೀವಿ ತಟ್ಟೆ ಹಿಡ್ಕೊಂಡು, ಊಟ ಕೊಟ್ರೆ ಸಾಕಪ್ಪ ಅಂತ ಕಾಯ್ತಾ ಇರ್ತದೆ.
ನಾನು ಖೋಖೋ ಪ್ರಾಕ್ಟೀಸ್ ಹೋಗ್ತಿದ್ನಲ್ಲ ಬ್ರೋ,
ನಮ್ ಯೋಚನೆ ಏನ್ ಗೊತ್ತಾ, ಇವತ್ತು ಗಣಿತ ಮಿಸ್ ಬರ್ದೇ ಇದ್ರೆ ಸಾಕಪ್ಪ.
ಸಾಕು ಅವ್ನ್ ಬಂದ್ರೆ ಮಗ್ಗಿ ಹೇಳಿಸ್ತಿದ್ದ. ಹೆಂಗ್ ಹೊಡಿತಿದ್ದ ಅಂದ್ರೆ ಅವನು,
ದಿವ್ಯಾ, ನಮ್ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಇದ್ದಲ್ಲ.
ಇವ್ರು PT sir ಸತ್ತೋಗ್ಬಿಟ್ನಂತೆ, ಶಿವಶಂಕರ್.
ಹೌದಾ? ಅಯ್ಯೋ ಪಾಪ.
ಆ ಕಾಯಿಲೆ ಬಿದ್ದೋಗ್ಬಿಟ್ಟಿದ್ದಂತೆ ಯಪ್ಪ,
ಹ್ಮ್.
ನಮ್ ಯೋಚನೆ ಹಂಗಿತ್ತು, ಇವತ್ತು ಯಾರಾದ್ರೂ ಹಿಂದಿ ಟೀಚರ್ ಬರ್ದೇ ಇದ್ರೆ ಸಾಕಪ್ಪ, ಇಂಗ್ಲಿಷ್ ಟೀಚರ್ ಬರ್ದೇ ಇದ್ರೆ ಸಾಕಪ್ಪ,
ಬಿದ್ದಿ.
ಏ, ನಮ್ಮ ಹೆಡ್ ಮಾಸ್ಟರ್ ಅಷ್ಟೇ, ಬಂದ ತಕ್ಷಣ ಮಗ್ಗಿ ಕೇಳೋನು.
ಹೋಮ್ ವರ್ಕ್ ಮಾಡಿಲ್ಲ ಇವತ್ತು ನಾನು ಅಂತ. ಈ ಇವ್ರ ಏಜಲ್ಲಿ ನೋಡುವ, ಇವತ್ತು ಇವನ್ ಪ್ರಪೋಸ್ ಮಾಡೇ ಮಾಡ್ತಾನೆ ಪಕ್ಕ ಅಂತ ಅದೇ ಯೋಚನೆ ತಾನೇ ಬಲಿಯ ಪಕ್ಕ.
ಯಾರಾದ್ರೂ ನಮ್ಗೆ ಗೊತ್ತಿರೋರು ಇದ್ರೆ ಇವತ್ತು ನಾನು ಬರ್ತಿಲ್ಲ ಕೌಂಟಿಂಗ್ ಅದ್ರಲ್ಲಿ.
ಸಾರಿ ಪ್ರಣತಿ, ಇವತ್ತು ಇವನು ಪಕ್ಕ ಇವತ್ತು ಸಂಜೆ ಪ್ರಪೋಸ್ ಮಾಡೇ ಮಾಡ್ತಾನೆ, ಬಸ್ ಸ್ಟಾಪ್ ಅಲ್ಲಿ ಪಕ್ಕ ಪ್ರಪೋಸ್ ಮಾಡ್ತಾನೆ ಅಂತ ತಾನೆ ಅದೇ ಯೋಚನೆ ತಾನೆ.
ಇಲ್ಲ ಇಲ್ಲ.
ನೀವು ಫ್ರೆಂಡ್ಸ್ ಎಲ್ಲ ಹಂಗೆ ಮಾತಾಡ್ಕೊಂತಿರ್ತೀರ.
ಏ, ಅವ್ನು ನೋಡಿ, ಸೇಮ್ ಕೊರಿಯನ್ ತರಾನೇ ಇದ್ದಾನೆ.
ನಾನ್ ಯಾವತ್ತೂ ಮಾತಾಡಿಲ್ಲ.
ಸೇಮ್ BTS bus ತರಾನೇ ಅವ್ನು ಪಕ್ಕ.
ಅವ್ರದಲ್ಲಿ 5% ಇಲ್ಲ ನಮ್ಗೆ ಇದ್ರಲ್ಲಿ. ಅವತ್ತು ಜೈನಗರಲ್ಲಿ
ಅಲ್ಲ, ನೀವ್ ಹಂಗೆ ಮಾತಾಡ್ಕೊಳ್ತಾ ಇರ್ತಾ ಇರ್ತಾನೆ, ಇವ್ ನೋಡು ಪಕ್ಕ BTS BMTC bus ತರಾನೇ ಅವನೇ ಪಕ್ಕ ಅಂತ. ಟ್ರಾಫಿಕ್ ಇರುತ್ತೆ ಇಲ್ಲಿ.
ಸಣ್ಣಪುರ ಯಾವಾಗಲೇ ಬಂದು ಟ್ರಾಫಿಕ್ ಇರುತ್ತೆ. ಸೊ ವೆಯ್ಟ್ ಮಾಡಿ
ಬರೋರು ನೋಡ್ಕೊಂಡ್ ಬನ್ನಿ.
ಇಲ್ಲ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಜಿಗಣಿ ಆನೇಕಲ್ ರೋಡ್ ಬರುತ್ತಲ್ಲ, ಹಂಗ್ ತಗೋಬಿಡಿ ಅಂತ ಹೇಳ್ತಾರೆ ತುಂಬಾ ಜನ ಅಷ್ಟೇ.
ಆ ರೋಡ್ ಮೇಲೆ ಬಂದ್ಬಿಡಿ ಅಂತ ಹೇಳ್ಬೋದು.
ಯಾಕೋ ನಿಮಿಷದ ಹೆಸರು ಹೇಳಿದ್ರೆ ಆಗಲ್ಲ.
ನೋಡಿ ಬ್ರೋ, ಇಷ್ಟು ಮಾಡಕ್ಕೆ 20 ಇದು ಓಪನ್ ಮಾಡೋರು.
ಹ್ಮ್ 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 ಇದು ನಮ್ಮ ಕರ್ನಾಟಕ ಮತ್ತೆ ತಮಿಳ್ನಾಡು ಬಾರ್ಡ್ರು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ DSS talks at Kannada ಚಾನಲ್ನ ದರ್ಶನ್ ಮಾತಾಡ್ತಾ ಇದ್ದೀನಿ. ಸೊ ನಾವಿವತ್ತು ಬಂದಿರೋದು ಅತ್ತಿಬೆಲೆ ಹಾಗೂ ಹೊಸೂರು ಬಾರ್ಡರ್ನ ಮೂಕಣ್ಪಲ್ಲಿಯಲ್ಲಿರುವ ಹೊಸೂರು ಕಬಾಬ್ ಅಂತಲೇ ಫೇಮಸ್ ಆಗಿರೋ ಒಂದು ಜಾಗಕ್ಕೆ. ಸೊ ಇಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ ಕಬಾಬು ಮತ್ತು ಸೂಪು ಸಖತ್ತಾಗಿರುತ್ತೆ. ನಾನಂತೂ ತುಂಬ ಫಿದಾ ಆಗೋಗ್ಬಿಟ್ಟಿದ್ದೀನಿ. ಸೊ ಈ ಕಬಾಬ್ ಆ್ಯಂಡ್ ಸೂಪ್ನ ಕುಡಿಯೋಕ್ಕೆ ನಾನು ನಮ್ಮ ಏರಿಯಾದಿಂದ ಇಲ್ಲಿಗೆ ಬಂದಿದ್ದೀನಿ. ಸೊ ಇಲ್ಲಿನ ಸ್ಪೆಷಲ್ ಏನಪ್ಪ ಅಂತ ಅಂದರೆ ಕಬಾಬು. ಈ ಕಬಾಬು ಹೇಗೆ ಅಂತ ಅಂದರೆ ಎಣ್ಣೆಲಿ ಫಸ್ಟು ಫ್ರೈ ಮಾಡಿ ಅನಂತರ ನಮಗೆ ತೂಕ ಹಾಕಿ 200 ಗ್ರಾಮ್ಗೆ 100 ರುಪೀಸ್ನ ತಗೊಂಡು ಸೊ ನಮಗೆ ಕೊಡ್ತಾರೆ. ಈ ಕಬಾಬ್ಗೆ ಫ್ಯಾನ್ ಬೇಸ್ ಎಷ್ಟಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಜನಗಳು ಎಷ್ಟು ನಿಂತಿದ್ದಾರೆ ಅಂತಂದರೆ ಒಂದು ಪ್ಲೇಟ್ ಕಬಾಬ್ನ ನಾವು ತೊಗೊಬೇಕು ಅಂತಂದರೆ ಮ್ಯಾಕ್ಸಿಮಮ್ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಲೇಬೇಕಾಗತ್ತೆ. ಸೊ ಇದು ಇಲ್ಲಿನ ಸ್ಪೆಷಲ್ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ, ಸೊ ಇವತ್ತು ನಾವು ಕೂಡ ಇಲ್ಲಿಗೆ ಬಂದು 9 ಪ್ಲೇಟ್ನ ಪಾರ್ಸಲ್ ಮಾಡಿಸ್ಕೊಂಡು ಹೋಗಿ ತಗೊಂಡೋಗಿ ತಿಂದ್ವಿ. ಹಾಗಾಗಿ ಇಲ್ಲಿ ಕುತ್ಕೊಂಡು ತಿನ್ನೋದು ತುಂಬಾ ಕಷ್ಟ. ಯಾಕಂತ ಅಂದರೆ ಇಲ್ಲಿನ ಕ್ರೌಡು ಹಾಗೆ ಇರುತ್ತೆ, ನಮಗೆ ಇಲ್ಲಿ ಕುತ್ಕೊಂಡು ತಿನ್ನೋಕ್ಕಾಗಲ್ಲ. ಫ್ಯಾಮಿಲಿ ಸಮೇತ ನೀವೇನಾದರೂ ಬಂದರೆ ದಯವಿಟ್ಟು ಪಾರ್ಸಲ್ ಮಾಡ್ಕೊಂಡು ಹೋಗಿ ತಿನ್ನಿ ಅಂತಲೇ ಹೇಳ್ತೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಸಕ್ಕತ್ತಾಗಿರುತ್ತೆ, ವರ್ತ್ ಅಂತ ಹೇಳ್ಬೋದು ಅಂತ ಹೇಳ್ತಾ, ಸೊ ಇಲ್ಲಿ ಸೂಪ್ ಕೂಡ ಕೊಡ್ತಾರೆ, ಅದು ಕೂಡ ಸಕ್ಕತ್ತಾಗಿರುತ್ತೆ. ಸೊ ಈ ಕಬಾಬ್ನ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀವಿ, ಹೇಗಿದೆ ಅಂತಲೂ ಹೇಳ್ತೀನಿ ಬನ್ನಿ.
ಹೌದಮ್ಮ.
ಕಬಾಬ್ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು, ಸೂಪರಾಗಿತ್ತು. ಆ ಟೇಸ್ಟ್ಗೆ ಫಿದ್ದ ಆಗೋಗ್ಬಿಟ್ಟಿದ್ದೀನಿ. ಸೊ ಅದೇ ಥರ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ರಿಲಯನ್ಸ್ ಟ್ರೆಂಡ್ಸ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಅಲ್ಲೇ ಇನ್ನೊಂದು ಅಂಗಡಿ ಇದೆ. ಸೊ ಇಲ್ಲಿ ಸೂಪು ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶ್ಶು ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಕಬಾಬು ಎಲ್ಲನೂ ಮಾಡ್ತಾರೆ. ಇಲ್ಲಿ ಸಕ್ಕತ್ತಾಗಿರುತ್ತೆ. ಸೊ ಸೂಪ್ ಕೂಡ ಸಕ್ಕತ್ತಾಗಿರುತ್ತೆ. ನಾವು ಹೋಗೋಷ್ಟರಲ್ಲಿ ಸೂಪು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ನಮ್ಮ ಅದೃಷ್ಟ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಒಂದು ಫ್ರಾನ್ಸ್ನ ಒಂದು ಪ್ಲೇಟ್ ತಗೊಂಡು ಟೇಸ್ಟ್ ಮಾಡಿದ್ವಿ. ಆ ಟೇಸ್ಟು ಹೇಗಿತ್ತು ಅಂದರೆ ಮಸ್ತಾಗಿತ್ತು, ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ಸೊ ಹಾಗೆ ಇಲ್ಲೇನಾದರೂ ನೀವು ಹೈಜೀನ್ ವಿಷಯಕ್ಕೆ ಬಂದರೆ, ಸೊ ಯಾರಾದರೂ ತುಂಬ ಹೈಜೀನ್ ನೋಡ್ತಾ ಇರೋರು ದಯವಿಟ್ಟು ಇಲ್ಲಿಗೆ ಬರಬೇಡಿ ಅಂತ ಹೇಳ್ತೀನಿ. ಸೊ ಯಾಕಂತಂದರೆ ನಿಮಗಲ್ಲ ಇದು. ಸೊ ಏನಾದರೂ ಪರವಾಗಿಲ್ಲ ಅಂತ ಟೇಸ್ಟ್ ಮುಖ್ಯ ಅಂತ ತಿನ್ನೋ ನಮ್ಮಂಥ ಫುಡ್ ಲವರ್ಸ್ಗೆ ಈ ಫುಡ್ಡು ಅಂತ ಹೇಳ್ಬೋದು ಅಂತ ಹೇಳ್ತಾ, ಸೊ ನೆಕ್ಸ್ಟ್ ನಾವು ಬಂದಿದ್ದೆ ಅಲ್ಲಿಂದ ಸ್ವಲ್ಪ ಹಿಂದೆ ಇರೋ SBI ಬ್ಯಾಂಕ್ನ ಪಕ್ಕದಲ್ಲೇ ಇರೋ ಈ ಹೋಟೆಲ್ಗೆ. ಇಲ್ಲಿ ಎಗ್ ರೈಸು ಮತ್ತು ಎಗ್ ಕಲಕ್ಕಿ ತುಂಬಾ ಫೇಮಸ್ ಆಗಿರುತ್ತೆ ಹಾಗೂ ಮಟನ್ ಬಿರಿಯಾನಿನೂ ಸಖತ್ ಫೇಮಸ್ ಆಗಿರುತ್ತೆ. ನಾವು ತಗೊಂಡಿದ್ದು ಎಗ್ ರೈಸು, ಎಗ್ ಕಲಕ್ಕಿ ಆ್ಯಂಡ್ ಇಡ್ಲಿನ ತಗೊಂಡ್ವಿ. ಈ ಇಡ್ಲಿ ಮತ್ತು ಎಗ್ ಕಲಕ್ಕಿ ಮತ್ತು ಎಗ್ ರೈಸ್ಗೆ ನಾವು ಫಿದ್ದ ಆಗೋದ್ವಿ. ಇದು ಫೈನಲ್ ಟಚ್ ಅಂತಲೇ ಹೇಳ್ಬೋದು. ಸೊ ಇದರ ಟೇಸ್ಟ್ ಹೇಗಿತ್ತು ಏನು ಅಂತ ಕೇಳೋಣ ಬನ್ನಿ.
ಇದಕ್ಕೆ ಏನಾಗ್ತಾರೆ ಅಂದ್ರೆ ಗ್ರೇವಿ, ಈಗ ಕುಷ್ಕ ಗ್ರೇವಿ ಬರುತ್ತಲ್ಲ, ಸೇಮ್ ಥರ.
ಹ್ಮ್ ಇವರು ಇಲ್ಲಿಯವರೇ, ದಿವ್ಯಾ ಅವರು.
ಇದೆ ಇಲ್ಲಿಯವರೇ.
ಹಾಕೊಂಡ್ರು ಬಿಟ್ಟಾರ ಆಮೇಲೆ ನಮ್ಮನ್ನ.
ಎದಳ ಮ್ಯಾಕೆ ಅನ್ಬಿಡ್ತಾರ ಆಮೇಲೆ.
ಡಿ ಬಾಸ್ ಡೈಲಾಗ್ ಆಮೇಲೆ.
ಇಲ್ಲಿಯವರೇ ಅಂದ್ರೆ
ಹಾಂ,
ಅಲ್ಟಿ ಸಖತ್ತಾಗಿದೆ.
என்ன ஸ்பெஷல் இங்க?
Special egg rice,
கொஞ்சம் லவுடா சொல்லுங்க.
idli, Puri, chapati, dosa, idli, அப்புறம் கொத்து பரோட்டா,
ஆ. ஆ. கொத்து பரோட்டா.
Chilli parotta.
Okay. Famous இங்கே இந்த ஹோட்லு?
ஃபேமஸ்னா இட்லி, சாம்பார், சட்னி.
இட்லி சாம்பார் தான் ஃபேமஸ்ஸு.
தோசை, மசாலா தோசை, முட்டை தோசை.
ஓகே ಓಕೆ. ವಿಜಿ ಬ್ರೋ, ಇವಾಗ ತಿಂದ್ರಲ್ಲ ಎಗ್ ರೈಸು ಮತ್ತು ಎಗ್ ಕಲಕ್ಕಿ ಮತ್ತು ಅಷ್ಟೇ ಅಲ್ವಾ ಇಡ್ಲಿ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ.
ಹೇಗಿತ್ತು? ದಿವ್ಯಾ, ಹೇಗಿತ್ತು ಎಗ್ ರೈಸು?
ಮಾತೇ ಇಲ್ಲ.
ಮಾತೇ ಬರ್ತಾ ಇಲ್ಲ.
ಸೊ ಇದು ಇವತ್ತಿನ ವಿಡಿಯೋ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿನ ಲೊಕೇಶನ್ ಬೇಕು ಅಂತಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಸೊ ಚೆಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.